ಅಯ್ಯೋ ಅಯ್ಯೋ, ಪೂಮಾ ಶೂ ಎಷ್ಟೊಂದು ಕಲೆಕ್ಷನ್ ಇದೆ ಗುರು. ವಾವ್, ಎಸ್ ಸಖತ್ತಾಗಿದೆ colours, designs. Oh my god. ಅಯ್ಯೋ, ಪೂಮಾ ಅಲ್ದೇನೆ ಅರ್ಮನಿ ಎಕ್ಸ್ಚೇಂಜ್ ಬೇರೆ ಇಲ್ಲೇ ಇದೆ. ಏನ್ ಸಖತ್ತಾಗಿದೆ ಅಲ್ವಾ? ಅದು ವೆಯ್ಟ್ಲೆಸ್ ಗುರು, ವೆಯ್ಟೇ ಇಲ್ಲ ಗುರು. ಸಕ್ಕತ್ತಾಗಿದೆ, ಎಷ್ಟೊಂದು ಕಲರ್ಸ್ ಇದೆ ಗುರು. ಪೂಮಾ ಅಲ್ದೇನೆ, ಅರ್ಮನಿ ಎಕ್ಸ್ಚೇಂಜ್ ಅಲ್ದೇನೆ ಈ ತರ ಕ್ರಾಕ್ಸ್ ಇದೆ ಗುರು. ಇನ್ನೇನ್ ತರ ತರ ಇಟ್ಟಿದ್ದಾರೆ, ಬನ್ನಿ ತಿಳ್ಕೊಳ್ಳೋಣ. ಎಲ್ಲ ಐಟಮ್ಸ್ ಇದ್ದಾರೆ, ಇನ್ನೂ ಎಷ್ಟಪ್ಪ ಇಟ್ಟಿರ್ಬೋದು ಎಲ್ಲ ಸರ್. ಸರ್ ಬನ್ನಿ ಸರ್ ಇಲ್ಲಿ.
ಹೇಳಿ ಮೇಡಮ್.
ಸರ್ ಏನ್ ಸರ್ ಇಷ್ಟೊಂದೆಲ್ಲ ಕಲೆಕ್ಷನ್ ಇಟ್ಟಿದ್ರೆ, ಇನ್ನೂ ಏನೇನು ಇಟ್ಟಿದ್ದೀರಾ? ಆಫರ್ಸ್ ಏನಾದ್ರು ಇಟ್ಟಿದ್ದೀರಾ ಸರ್ ಇದರಲ್ಲಿ?
ಹೌದು ಹೌದು ಮೇಡಮ್, ಬಂಪರ್ ಆಫರ್ ಇಕ್ಕಿದ್ದೀವಿ. ಈ ಆಗಸ್ಟ್ ಫೋರ್ಟೀನಿಂದ ಟ್ವೆಂಟಿ ಫೋರ್ ತಕ್ಷಣ ತುಂಬ ವೆರೈಟೀಸ್ ಸ್ಟಾಕ್ ಐತೆ. ಬನ್ನಿ ತೋರಿಸ್ತೀನಿ, ಒಂದೊಂದು ತೋರಿಸ್ತೀನಿ ಬನ್ನಿ.
ಹೌದು, ಬನ್ನಿ ಸರ್, ತೋರ್ಸ್ ಬನ್ನಿ. ಪೂಮಾ ಶೂಗಳು
ಈ ಪೂಮಾ ಶೂಸ್ನಲ್ಲಿ ಎಲ್ಲ ವೆರೈಟಿ ಆಫ್ ಸ್ಟಾಕ್ ಸಿಗುತ್ತೆ ನಿಮಗೆ. ಮೆನ್ಸ್, ವುಮೆನ್ಸ್ ಎಲ್ಲ ಸೈಜಸ್ಸಲ್ಲಿ, ಸ್ಪೋರ್ಟ್ಸ್ ವೆರೈಟಿ, ಕ್ಯಾಶುವಲ್ ವೆರೈಟಿ, ಎಲ್ಲ ಥರ ನಿಮಗೆ shoes, normal wear, daily wear, fancy ಎಲ್ಲ ಸಿಗುತ್ತೆ ಮೇಡಮ್. ನೋಡಿ
ಏನ್ ಸರ್ ಸಕ್ಕತ್ತಾಗಿದೆ ಮಾತ್ರ, ಸೂಪರ್ ಆಗಿ ಕಲರ್ಸ್ ಇಟ್ಟಿದ್ದೀರಾ. ಎಲ್ಲ ತರ ಏನ್ ಬೇಕೋ ಅದನ್ನೆಲ್ಲ ಇಟ್ಟಿದ್ದೀರಾ ನೋಡಿ.
ಇಷ್ಟೆಲ್ಲ ಮೇಡಮ್. ಇದ್ಮೇಲೆ ಡಿಸ್ಕೌಂಟು ಐತೆ. ಒಂದು ತಗೊಂಡ್ರೆ sixty percent off on M R P.
Oh my god,
ಒಂದು ತಗೊಂಡ್ರೆ buy one get two free madam.
buy one get two offer.
ನೋಡಿ ಮೇಡಮ್, ಇಷ್ಟೊಂದು ಎಲ್ಲ ವೆರೈಟಿ. ಇನ್ನೂ ಇದೆಲ್ಲ ಸ್ಟಾಕ್ಸ್ ಇಲ್ಲ, ಇನ್ನೂ ಬೇಜಾನ್ ಸ್ಟಾಕ್ಸ್ ಒಳಗಡೆ ಇಕ್ಕಿದ್ದೀವಿ.
ಬನ್ನಿ ಸರ್, ನೆಕ್ಸ್ಟ್ ಐಟಮ್ ತೋರಿಸಿ.
ಬನ್ನಿ ಮೇಡಮ್, ಬನ್ನಿ ಮೇಡಮ್. ಇಷ್ಟೆಲ್ಲ ಇಲ್ಲ. ಇದು ನೋಡಿ, ಅರಿನಾ ಬ್ರ್ಯಾಂಡ್ ಸ್ಲೈಡರ್ಸ್ ಎಲ್ಲ two thousand rupees M R P, flat price three ninety nine rupees.
Two thousand rupees. Okay, ಇಷ್ಟೆಲ್ಲ ಇದೆಯಾ sir collections?
ನೋಡಿ madam, Colours, designs, variety ಇದಿಲ್ಲ, ಇನ್ನೂ ಬೇಜಾನ್ ಬ್ರ್ಯಾಂಡ್ಸ್ ಐತೆ. ಬನ್ನಿ ತೋರಿಸ್ತೀನಿ. ಇದು ಅರಿನಾ ಬ್ರ್ಯಾಂಡ್ಸು, ಇದು Armani Exchange. M R P goes to till seven thousand rupees, flat eight ninety nine and one two double nine madam.
Super sir.
ಇನ್ನೂ ಕಲೆಕ್ಷನ್ ಬೇಜಾನ್ ಇಕ್ಕಿದ್ದೀವಿ ಮೇಡಮ್. ಸ್ಲೈಡರ್ಸು, ಸ್ಲಿಪ್ಪರ್ಸು, ಸ್ಯಾಂಡಲ್ಸು, ಕ್ಲಾಕ್ಸು ಎಲ್ಲ ಸಿಗುತ್ತೆ ಮೇಡಮ್. ಇದು ನೋಡಿ, Puma, Adidas slippers ಸ್ಲಿಪ್ಪರ್ಸ್ ಇದೆ, ಸ್ಲೈಡರ್ಸ್ ಐತೆ, ಸ್ಯಾಂಡಲ್ಸ್ ಐತೆ, ಎಲ್ಲ ಕಲೆಕ್ಷನ್ ಐತೆ ಮೇಡಮ್.
Okay, ಪೂಮಾದಲ್ಲಿ shoe ಅಲ್ಲದೆ ಸ್ಲಿಪ್ಪರ್ಸು ಇದೆಯಾ?
ಇದೆಲ್ಲ flat five forty nine madam.
Super sir, ಬನ್ನಿ ಸರ್.
ಬನ್ನಿ, ಇನ್ನೂ ಕಲೆಕ್ಷನ್ ಐತೆ, ತೋರಿಸ್ತೀನಿ ನಮ್ಮ ಹತ್ರ. ಹಾ, ಬನ್ನಿ ಮೇಡಮ್. ಇದು ಕ್ರಾಕ್ಸ್ ನೋಡಿ, ಎಲ್ಲ ತರ ಕ್ರಾಕ್ಸ್. ಇದು ಮೇಲೆನೆ sixty percent off if you buy on M R P. One Crocs get two free madam.
ಒಂದ್ ತಗೊಂಡ್ರೆ get ಟೂನಾ?
ಎಲ್ಲ ತರ ನೋಡಿ, buy one get two free madam on M R P.
Super sir, ಒಂದ್ ತಗೊಳ್ಳಿ.
ನೋಡಿ ಮೇಡಮ್, ಈ ಥರ ಕ್ಲಾಗು, ಬೇ ಬ್ಯಾಂಡ್ಸು, ಈ ಥರ ಸ್ಲಿಪ್ಪರ್ಸು, ಸ್ಲೈಡರ್ಸು, ಮತ್ತು ಈ ಥರ ಫ್ಯಾನ್ಸಿ ಕ್ಲಾಕ್ಸ್ ನಿಮಗೆ, ಮತ್ತು ಶೂಸ್ ಡಿಸೈನು ಎಲ್ಲ ಥರ ವೆರೈಟಿ ಸಿಗುತ್ತೆ ಮೇಡಮ್. ಇಷ್ಟಿಲ್ಲ ಇಲ್ಲ, ಇನ್ನೂ ಬೇಜನ್ ಸ್ಟಾಕ್ಸ್ ಐತೆ ಮೇಡಮ್. ಬನ್ನಿ ತೋರಿಸ್ತೀನಿ ನಿಮಗೆ. ಬನ್ನಿ ಮೇಡಮ್, ಶೂಸ್ ತೋರಿಸ್ತೀನಿ. ಶೂಸ್ ಇದೆಲ್ಲ ರೆಟ್ಟೆ brand shoes.
Okay,
Approx discount ಎಷ್ಟಿರ್ಬೋದು?
ಎಷ್ಟು sir?
Eighty five percent flat off on Red Tape shoes.
ಓ super, eighty five percent ಅಂತೆ ನೋಡಿ ಗುರು.
ಎಲ್ಲ ಥರ ವೆರೈಟಿ ನೋಡಿ madam, flat eighty five percent off.
Super
ನೋಡಿ ಮೇಡಮ್, ಲೇಡೀಸ್ಗೆ, ಮೆನ್ಸ್ಗೆ ಎಲ್ಲ ಥರ ವೆರೈಟಿ, ಕ್ಯಾಶುವಲ್ಸು, ಸ್ಪೋರ್ಟ್ಸ್ ನಿಮಗೆ ಎಲ್ಲ ಥರ ಸಿಗ್ಬಿಡ್ತದೆ.
ಸೂಪರ್ ಸರ್,
ಇಷ್ಟೆಲ್ಲ ಮೇಡಮ್. ಇನ್ನೂ ತುಂಬ ಸ್ಟಾಕ್ಸ್ ನಮ್ಮ ಹತ್ರ ರೆಡಿಗಳೈತೆ, ತುಂಬ ಬರಕೈತೆ, ಇನ್ನೂ ರೆಡಿನೂ ಐತೆ ಬೇಜನ್.
ಇಷ್ಟು ರೆಡಿ ಶಾಪ್ಸ್
ಬೇಜನ್ ಸ್ಟಾಕ್ಸ್ ಐತೆ ಮೇಡಮ್. ಮೇಡಮ್, ಇಷ್ಟೆಲ್ಲ ಇಲ್ಲ, ಬರೀ ಶೂಸ್ಗಳಿಲ್ಲ, ನಮ್ಮ ಹತ್ರ ಬಟ್ಟೆಗಳು ಸಿಗುತ್ತೆ. ಎಲ್ಲ ಬಾಯ್ಸ್ ಬಾಯ್ಸ್ ಬಟ್ಟೆಗಳು. ಇದು ನೋಡಿ, ಇದೆಲ್ಲ ವಾರ್ಸಿಟಿ ಜಾಕೆಟ್ಸು. ಇದು ಎಮ್ ಆರ್ ಪಿ ಎಲ್ಲ ಟೂ ತೌಸಂಡ್ ತ್ರೀ ತೌಸಂಡ್ ತಕ್ಷಣ ಆಗುತ್ತೆ. ಬರೀ ಒಂದು ತಗೊಳ್ರೆ ಸಿಕ್ಸ್ ಹಂಡ್ರೆಡು, ನೀವು ಮೂರು ತಗೊಳ್ರೆ ಫಿಫ್ಟೀನ್ ಹಂಡ್ರೆಡ್ ಅಷ್ಟೇ.
ಓ, ಸಕ್ಕತ್ತಾಗಿದೆ sir.
ನೋಡಿ madam, designs,
Quality wise ಸಖತ್ತಾಗಿದೆ, ಡಿಸೈನ್ ವೈಸ್ ಸೂಪರ್ ಆಗಿದೆ ಸರ್.
ಪ್ರಿಂಟ್ಸ್ ನೋಡಿ ಮೇಡಮ್, ಪ್ರಿಂಟ್ಸ್ ನೋಡಿ, ಕಲರ್ಸ್ ನೋಡಿ, ಆರ್ಟಿಕಲ್ ನೋಡಿ ಮೇಡಮ್, ತುಂಬ ವೆರೈಟೀಸ್ ಐತೆ. ಇನ್ನು ಇಷ್ಟೆಲ್ಲ ಇಲ್ಲ, ಬೇಜನ್ ಸ್ಟಾಕ್ ಐತೆ. ಇದು ನೋಡಿ, ಈ ಕಡೆ ಎಲ್ಲ sweat shirt and hoodies, road star sweat shirt hoodies, buy one five hundred, buy three twelve hundred madam. ನೋಡಿ, ಬ್ಲ್ಯಾಕು, ವೈಟು, ಇದು ಸ್ವೆಟ್ ಶರ್ಟ್ಸು, ಇದು ಹುಡಿ, ಇದು ಅಷ್ಟೇ, buy one five hundred, buy three twelve hundred madam. ಇಷ್ಟೇ ಅಲ್ಲ ಸರ್, ನಮ್ಮ ಹತ್ರ ಎಲ್ಲ ಥರ ಬ್ರ್ಯಾಂಡೆಡ್ ಜೀನ್ಸ್ ಸಿಗುತ್ತೆ. ಇದೆಲ್ಲ ನೋಡಿ, Spykar brand, Flying Machine brand, H N M, ಎಲ್ಲ ಥರ ಬ್ರ್ಯಾಂಡ್ ಜೀನ್ಸ್ ಸಿಗುತ್ತೆ. ಇದೆಲ್ಲ ಪ್ರೈಸ್ ಒನ್ ತೊಗೊಳ್ರೆ ಏಯ್ಟ್ ನೈಂಟಿ ನೈನ್, ಮೂರು ತೊಗೊಳ್ರೆ two three double nine sir ಅಷ್ಟೇ. ಕಲರ್ಸ್ ನೋಡಿ ಸರ್, ಬೇಜನ್ ಕಲರ್ಸು, ಕ್ಯಾನೋ ಫಿಟ್ಟು ಮತ್ತು straight fit, boot cut, slim fit, ಎಲ್ಲ ಥರ ನಿಮಗೆ ವೆರೈಟೀಸ್ ಸಿಗುತ್ತೆ, ಸ್ಟಾಕ್ ಸಿಗುತ್ತೆ. ಬನ್ನಿ ಸರ್. ನಮ್ಮ ಹತ್ರ ಪ್ರೀಮಿಯಂ ಬ್ರ್ಯಾಂಡ್ದು ಕಾಟನ್ ಪ್ಯಾಂಟ್ ಸಿಗುತ್ತೆ ಸರ್. ಆ್ಯರೋ, ಈ ಥರ also brand, Marco Polo brands, ಎಲ್ಲ ಥರ ಬ್ರ್ಯಾಂಡ್ಸು, ಕಲರ್ಸು, ವೆರೈಟೀಸ್ ಕಾಟ್ ಸಿಗುತ್ತೆ ಸರ್. ಇದೆಲ್ಲ ಪ್ರೈಸ್ ಬನ್ನಿ, ಒಂದು ತೊಗೊಳ್ರೆ ಸೆವೆನ್ ನೈಂಟಿ ನೈನ್, ಮೂರು ತೊಗೊಳ್ರೆ one triple nine sir. Colours ನೋಡಿ ಸರ್, ಈ ಥರ ಕಲರ್ಸು ಮತ್ತು ಸ್ಲಿಮ್ ಫಿಟ್ಟು, ಆ್ಯಂಕಲ್ ಲೆಂತು, ಎಲ್ಲ ಥರ ಕಾಟನ್ ಪ್ಯಾಂಟ್ ಸಿಗುತ್ತೆ ಸರ್. ಸರ್, ನಮ್ಮ ಹತ್ರ ಕಾರ್ಗೋಸ್ನು ಸಿಗುತ್ತೆ ಸರ್. ಎಕ್ಸ್ಪೋರ್ಟ್ ಬ್ರ್ಯಾಂಡ್, ಪ್ರೀಮಿಯಂ ಬ್ರ್ಯಾಂಡ್ದು ಲೈಕ್ರಾ ಫ್ಯಾಬ್ರಿಕ್ಕು, ಈ ಥರ ಬ್ಯಾಗಿ ಫಿಟ್ಸ್ ಕಾರ್ಗೋಸ್ ಸಿಗುತ್ತೆ. ಕಾರ್ಗೋಸ್ ಪ್ರೈಸ್ ಎಲ್ಲ ಬನ್ನಿ ಟ್ರಿಪಲ್ ನೈನ್ ಸರ್ ಅಷ್ಟೇ. ಕಲರ್ಸ್ ನೋಡಿ ಸರ್, ಎಲ್ಲ ಥರ ಕಾರ್ಗೋ ಪ್ಯಾಂಟ್ ಸಿಗುತ್ತೆ, ಟ್ರಿಪಲ್ ನೈನ್ ಪ್ರೈಸು. ನೆಕ್ಸ್ಟ್ ನಮ್ಮ ಹತ್ರ ಕಾಡ್ರಾ ಪ್ಯಾಂಟ್ ಐತೆ. ಇದು ಕಾಡ್ರಾ ಪ್ಯಾಂಟ್ ಎಕ್ಸ್ಪೋರ್ಟ್ ಫಿಟ್ಟಿಂಗ್ ಬರ್ತದೆ. ಇದು ಜ ಬರೀ ತ್ರೀ ನೈಂಟಿ ನೈನ್ ಅಷ್ಟೇ. ಇದರಲ್ಲಿ ನಾಲ್ಕು ಕಲರ್ ಸಿಗುತ್ತೆ ಸರ್. ಎಲ್ಲ fitting sizes twenty eight to thirty eight sizes ಇರ್ತದೆ ಸರ್. ನೆಕ್ಸ್ಟ್ ಬನ್ನಿ, ನಮ್ಮ ಹತ್ರ ಟ್ರ್ಯಾಕ್ ಪ್ಯಾಂಟ್ ಸಿಗುತ್ತೆ sir, four ninety nine, Highlander brand track pant ಎಲ್ಲ. M R Ps goes till two thousand rupees sir. Forever twenty one brand ಐತೆ. ಇದರಲ್ಲಿ ಕಲರ್ಸು, ವೆರೈಟೀಸ್ ತುಂಬ ಬೇಜನ್ ಸ್ಟಾಕ್ ಇಕ್ಕಿದ್ದೀವಿ ಸರ್. ಇದೆಲ್ಲ ಇದು ನೋಡಿ, ಯುನೈಟೆಡ್ ಕಲರ್ಸ್ ಆಫ್ ಬೆನಿಟನ್, ಮೂರು ಸಾವಿರ ರೂಪಾಯಿ ಎಮ್ ಆರ್ ಪಿ, ಬರೀ ಫೋರ್ ನೈಂಟಿ ನೈನ್ ಅಷ್ಟೇ ಸರ್. ಮೇಡಮ್, ಬಂಪರ್ ಆಫರ್ ಅಂದರೆ ಇದು ಥೌಸಂಡ್ಗೆ ತ್ರೀ ಟೀ ಶರ್ಟ್ಸು, ಥೌಸಂಡ್ಗೆ ಫೋರ್ ಶರ್ಟ್ಸು.
ಇಷ್ಟೆಲ್ಲ ಆಫರ್ ಇಟ್ಟಿದ್ದೀರಾ ಸರ್ ನೀವು?
ಹೌದು ಮೇಡಮ್. ಇನ್ನು ಬನ್ನಿ, ಶರ್ಟ್ಸ್ ನೋಡಿ ಮೇಡಮ್, ಎಲ್ಲ ಯಾವುದಾದ್ರೂ ಪಿಕ್ ಮಾಡಿ, ಥೌಸಂಡ್ಗೆ ಫೋರ್ ಶರ್ಟ್ಸ್ ಮೇಡಮ್.
ಸೂಪರ್ ಸರ್. ಬನ್ನಿ ಸರ್, ಅದನ್ನೇ ತೋರಿಸಿ. ತೌಸಂಡ್ಗೆ ಫೋರು.
ಸೈಜಸ್ ಬನ್ನಿ, ಎಷ್ಟು ಡಬಲ್ ಎಕ್ಸ್ ಎಲ್ ಎಲ್ಲ ಸೈಜಸ್ ಸಿಗುತ್ತೆ ಮೇಡಮ್.
ಸೂಪರ್ ಸರ್, ಎಲ್ಲ ವೆರೈಟಿ ಸೈಜಸ್ ಇದಾವ ನಿಮ್ಮ ಹತ್ರ?
ಹಾಫ್ ಸ್ಲೀವ್ಸ್, ಫುಲ್ ಸ್ಲೀವ್ಸ್, ಎಲ್ಲ ಥರ ಶರ್ಟ್ ಸಿಗುತ್ತೆ ಮೇಡಮ್.
Super sir. Sir, ಇಷ್ಟೆಲ್ಲ ಆಫರ್ಗಳನ್ನ ತೋರಿಸಿದ್ದೀರಾ, ಬಟ್ ನಮ್ಮ ವೀಕ್ಷಕರು ಬರಬೇಕು ಅಂದ್ರೆ ಅಡ್ರೆಸ್ ತಿಳಿಸಿ ಸರ್ ಒಂದ್ ಸ್ವಲ್ಪ.
ಮೇಡಮ್, ಇದು ಅಡ್ರೆಸ್ ಬನ್ನಿ, S M A grand function hall, opposite to Bilal Masjid, location near by Jayadeva hospital,
ಸಿಗ್ನಲ್ಗೆ ಇದೆಯಾ?
ಸಿಗ್ನಲ್ ಹತ್ರನೇ ಇದೆ, ಆಪೋಸಿಟ್.
ಸೂಪರ್. ಸೊ ಲೊಕೇಶನ್ ತುಂಬಾ ಈಸಿ ಇದೆ. ಸೊ ಬಟ್ಟೆ collection, shoe collection variety variety ಇದೆ. ಹಾಗಿದ್ರೆ ಇನ್ನೂ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಕೂಡಲೇ ವಿಸಿಟ್ ಮಾಡಿ. ಬಂಪರ್ ಆಫರ್ ನಡೀತಾ ಇದೆ ಗುರು.